ಮೇಷರಾಶಿ ಮತ್ತು ಮೇಷಲಗ್ನದವರಿಗೆ ವಿವಾಹಯೋಗದ ಮಹಾರಹಸ್ಯ, ಉತ್ಸಾಹದ ಕಿಡಿ ಹಾಗೂ ಅಗ್ನಿತತ್ವದ ರಹಸ್ಯ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮ್ಮ ಈ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸುಸ್ವಾಗತ. ರಾಶಿಚಕ್ರದ ರಾಜ ಮೇಷರಾಶಿ, ಅದರಲ್ಲೂ ವಿಶೇಷವಾಗಿ ಮೇಷಲಗ್ನದವರ ಅಂತರಾಳಕ್ಕೆ ಇಳಿದು ಅವರ ಜೀವನದ ಅತ್ಯಂತ ರೋಮಾಂಚಕ ವಿಷಯವಾದ ಮದುವೆಯೋಗದ ರಹಸ್ಯಗಳನ್ನು ಬಿಚ್ಚಿಡುತ್ತಿದ್ದೇವೆ. ಮೇಷರಾಶಿಯವರೇ, ತಾವು ಅಗ್ನಿತತ್ವದವರು. ಹುಟ್ಟಿನಿಂದಲೇ ಸಾಹಸ, ಉತ್ಸಾಹ ಅಲ್ಲದೆ ನಾಯಕತ್ವದ ಗುಣಗಳನ್ನು ಹೊತ್ತವರು. ತಮ್ಮ ರಾಶ್ಯಾಧಿಪತಿ ಮಂಗಳ ಗ್ರಹ. ಮಂಗಳ ಎಂದರೆ ಶಕ್ತಿ ಹಾಗೂ ದೃಢ ಸಂಕಲ್ಪ. ಇಂತಹ ಬಲಿಷ್ಠ ವ್ಯಕ್ತಿತ್ವದವರಿಗೆ ಸೂಕ್ತ ಸಂಗಾತಿ ಯಾವಾಗ ಸಿಗುತ್ತಾರೆ? ಆ ದಾಂಪತ್ಯ ಜೀವನ ಹೇಗಿರುತ್ತದೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವಿದೆ ನಮ್ಮ ಕುತೂಹಲಕಾರಿ ವಿಡಿಯೋದಲ್ಲಿ. ವಿಡಿಯೋ ಕೊನೆತನಕ ನೋಡಿ. ಜ್ಯೋತಿಷ್ಯದಲ್ಲಿ ಮದುವೆಗೆ 7 ಸಂಖ್ಯೆಯ ಮನೆಯನ್ನು ನೋಡಲಾಗುತ್ತದೆ. ಮೇಷಲಗ್ನಕ್ಕೆ ಈ 7ನೇ ಮನೆಯ ಅಧಿಪತಿ ಶುಕ್ರಗ್ರಹ. ಶುಕ್ರ ಎಂದರೆ ಪ್ರೀತಿ, ಸೌಂದರ್ಯ, ಜೊತೆಗೆ ವೈವಾಹಿಕ ಸುಖದ ಕಾರಕ. ಹಾಗಾಗಿ ಒಂದು ಕಡೆ ಮಂಗಳನ ಬಲ, ಮತ್ತೊಂದು ಕಡೆ ಶುಕ್ರನ ಮಾಧುರ್ಯ, ಈ ಎರಡು ಗ್ರಹಗಳ ಸಮತೋಲನದಲ್ಲಿ ತಮ್ಮ ದಾಂಪತ್ಯದ ಯಶಸ್ಸು ಅಡಗಿದೆ. ಅತೀ ದೊಡ್ಡ ಕುತೂಹಲ, ಮದುವೆ ಯೋಗದ ಸಮಯ ಯಾವಾಗ? ಮೇಷರಾಶಿಯವರೇ, ತಮ್ಮ ವಿವಾಹ ಯೋಗವನ್ನು ಮುಖ್ಯವಾಗಿ ನಿರ್ಧರಿಸುವುದು ದೇವಗುರು ಬೃಹಸ್ಪತಿ. ಸಾಮಾನ್ಯವಾಗಿ ಗುರುವು ತಮ್ಮ ಲಗ್ನದಿಂದ 2ನೇ, 5ನೇ, 7ನೇ, 9ನೇ ಇಲ್ಲವೇ 11ನೇ ಮನೆಯ ಮೇಲೆ ದೃಷ್ಟಿ ಬೀರಿದಾಗ ಕಂಕಣಬಲ ಕೂಡಿಬರುತ್ತದೆ. ಅತಿ ಶುಭ ಸಮಯದ ಕೀಲಿಕೈ. ಗುರುಗ್ರಹದ ಪಾತ್ರ. ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹದ ಗೋಚಾರವು ವಿವಾಹಕ್ಕೆ ಅತ್ಯಂತ ಪ್ರಮುಖವಾಗಿದೆ. ಗುರುವು ತಮ್ಮ 3ನೇ ಸ್ಥಾನಕ್ಕೆ ಸಾಗಿದರೂ ಅಲ್ಲಿಂದ ಅದು ತಮ್ಮ 7ನೇ ಮನೆಯ ಮೇಲೆ ನೇರ ದೃಷ್ಟಿ ಇಡುವುದರಿಂದ ಮದುವೆಗೆ ಬಲ ಬರುತ್ತದೆ. ಈ ಕಾರಣದಿಂದಾಗಿ ಗುರುಬಲವು ಕ್ಷೀಣಿಸಿದಂತಿದ್ದರೂ ಗುರುದೃಷ್ಟಿ ಇರುವುದರಿಂದ ವಿವಾಹಯೋಗ ನಿಶ್ಚಯ. ವರ್ಷದ ಆರಂಭದ ಬಲ. ಉದಾಹರಣೆಗೆ 25. ಸಾಮಾನ್ಯವಾಗಿ ಒಂದು ನಿರ್ದಿಷ್ಟ ವರ್ಷದ ಮೊದಲ 5 ತಿಂಗಳ ಕಾಲ, ಅಂದರೆ ಜನವರಿ ತಿಂಗಳಿನಿಂದ ಮೇ ತಿಂಗಳಿನ ಮಧ್ಯದವರೆಗೆ ಗುರುಗ್ರಹದ ಶುಭಸ್ಥಾನದಿಂದಾಗಿ ಕಂಕಣ ಬಲ ಹೆಚ್ಚಾಗಿ ಇರುತ್ತದೆ. ಈ ಸಮಯದಲ್ಲಿ ಕುಟುಂಬದಲ್ಲಿ ಹೊಸ ಸದಸ್ಯರ ಸೇರ್ಪಡೆಗೆ, ಅಂದರೆ ವಿವಾಹಕ್ಕೆ ಬಲ ಸಿಗುತ್ತದೆ. ತಾವು ಈ ಸಮಯದಲ್ಲಿ ಹೆಚ್ಚು ಪ್ರಯತ್ನಗಳನ್ನು ಮಾಡಿದರೆ ವಿವಾಹದ ಮಾತುಕತೆಗಳು ಖಂಡಿತ ಯಶಸ್ವಿಯಾಗುತ್ತವೆ. ಪ್ರೇಮ ವಿವಾಹದ ಅವಕಾಶ. ತಮ್ಮ ಜಾತಕದಲ್ಲಿ ಪ್ರೇಮ ವಿವಾಹದ ಯೋಗ ಇರುವವರಿಗೆ ಗುರುವು ಶುಭಸ್ಥಾನದಲ್ಲಿ ಇರುವ ಅವಧಿಯು ಕನಸುಗಳನ್ನು ನನಸಾಗುತ್ತದೆ. ಆದರೆ ಸಾಮಾನ್ಯವಾಗಿ ಮೇ ತಿಂಗಳಿನ ನಂತರ ವಿವಾಹದ ವಿಷಯದಲ್ಲಿ ಸ್ವಲ್ಪ ತಡವಾಗುತ್ತದೆ. ಆದರೂ ಸೂರ್ಯಗ್ರಹ ಹಾಗೂ ಶುಕ್ರಗ್ರಹ ಬಲವಾಗಿದ್ದಾಗಲೂ ಮದುವೆ ಆಗಬಹುದು ಎಂಬುದನ್ನು ತಾವು ನೆನಪಿನಲ್ಲಿಡಬೇಕು. ಗುರುಬಲ ವರ್ಷವಿಡಾ ಇರುತ್ತದಾದರೂ ಸೂರ್ಯ ಹಾಗೂ ಶುಕ್ರಬಲ ಆಗಾಗ ಬಂದು ಹೋಗುವುದರಿಂದ ಆ ಶುಭ ಮುಹೂರ್ತವನ್ನು ತಿಳಿದು ಮುಂದುವರಿಯುವುದು ಅತಿ ಮುಖ್ಯ. ಹೈಲೈಟ್: 25ರಿಂದ 29 ವರ್ಷದ ನಡುವೆ ವಿವಾಹ ಆಗುವ ಪ್ರಬಲ ಯೋಗ ಮೇಷರಾಶಿಯವರಿಗೆ ಇರುತ್ತದೆ. ಯಾಕೆಂದರೆ ತಾವು ತಮ್ಮ ಕೆಲಸಗಳಲ್ಲಿ ಬೇಗ ಪ್ರಗತಿ ಕಂಡು ಜೀವನದಲ್ಲಿ ಬೇಗನೆ ನೆಲೆಗೊಳ್ಳಲು ಬಯಸುತ್ತೀರಿ. ಸಂಗಾತಿಯೊಂದಿಗಿನ ಜೀವನ, ಬೆಂಕಿ ಹಾಗೂ ಪ್ರೀತಿಯ ಮಿಶ್ರಣ.
ಮೇಷರಾಶಿಯವರೇ, ತಮ್ಮ ದಾಂಪತ್ಯ ಜೀವನ ಹೇಗಿರುತ್ತದೆ? ತಮ್ಮಲ್ಲಿರುವ ಹೆಮ್ಮೆಯ ಸ್ವಭಾವ ಜೊತೆಗೆ ನಿರ್ಧಾರಗಳನ್ನು ತಾವೇ ತೆಗೆದುಕೊಳ್ಳುವ ಇಚ್ಛೆ ಕೆಲವೊಮ್ಮೆ ದಾಂಪತ್ಯದಲ್ಲಿ ಸಣ್ಣಪುಟ್ಟ ಸಮಸ್ಯೆಗಳನ್ನು ತರಬಹುದು. ಆದರೆ ಭಯಪಡಬೇಡಿ. ಮಂಗಳ ಮತ್ತು ಶುಕ್ರನ ಸಮತೋಲನ. ತಮ್ಮ ರಾಶ್ಯಾಧಿಪತಿ ಮಂಗಳ ಉಗ್ರವಾದರೆ ಏಳನೇ ಮನೆಯ ಅಧಿಪತಿ ಶುಕ್ರ ಪ್ರೀತಿಪರ. ತಾವು ಹೆಚ್ಚು ರೋಮ್ಯಾಂಟಿಕ್ ಸಂಗಾತಿಯಾಗಲು ಬಯಸುತ್ತೀರಿ. ತಾವು ಜೀವನಕ್ಕಾಗಿ ಸಂಗಾತಿಯನ್ನು ಬಯಸುತ್ತೀರಿ. ಹಾಗೆಯೇ ರಹಸ್ಯ ಸಂಬಂಧಗಳನ್ನು ಇಷ್ಟಪಡುವುದಿಲ್ಲ. ತಮ್ಮ ಉತ್ಸಾಹವು ದಾಂಪತ್ಯದಲ್ಲಿ ರೋಮಾಂಚನವನ್ನು ಸೃಷ್ಟಿಸುತ್ತದೆ. ಅಂತರಂಗದ ಕರುಣೆ. ತಾವು ಯಾರನ್ನಾದರೂ ಪ್ರೀತಿಸಿದರೆ ತಮ್ಮಲ್ಲಿ ಮೃದುವಾದ ಹಾಗೂ ಹೆಚ್ಚು ಪ್ರೀತಿಯ ವಿಧಾನವನ್ನು ಅಭಿವೃದ್ಧಿಪಡಿಸಿಕೊಳ್ಳುತ್ತೀರಿ. ಆಗಾಗ್ಗೆ ತಾವು ತಮ್ಮ ಸಂಗಾತಿಯಿಂದ ದೊಡ್ಡದನ್ನು ಬಯಸುವುದಿಲ್ಲ, ಬದಲಾಗಿ ಪ್ರೀತಿ ಮತ್ತು ವಿಶ್ವಾಸಾರ್ಹತೆಯನ್ನು ಮಾತ್ರ ಬಯಸುತ್ತೀರಿ. ಹಂಸಯೋಗದ ಬಲ. ತಮ್ಮ ಜಾತಕದಲ್ಲಿ ಏಳನೇ ಮನೆಯ ಶುಕ್ರನು ನಾಲ್ಕನೇ ಮನೆಯಲ್ಲಿ ಕುಳಿತು ಗುರುವು ಅವನೊಂದಿಗೆ ಸೇರಿ ಹಂಸಯೋಗ ಎಂಬ ರಾಜಯೋಗವನ್ನು ರೂಪಿಸಿದರೆ ತಮ್ಮ ವೈವಾಹಿಕ ಜೀವನ ತುಂಬಾ ಚೆನ್ನಾಗಿರುತ್ತದೆ. ಸಮಸ್ಯೆಗಳ ಮೂಲ. ತಮ್ಮ ಜಾತಕದಲ್ಲಿ ಲಗ್ನದಲ್ಲಿ ಶನಿ ಮತ್ತು ಚಂದ್ರ ಕುಳಿತು ಸೂರ್ಯನು ಏಳನೇ ಮನೆಯಲ್ಲಿದ್ದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ಉದ್ಭವಿಸುವ ಸಾಧ್ಯತೆ ಇರುತ್ತದೆ. ಯಾಕೆಂದರೆ ತಾವು ಭಾವನಾತ್ಮಕವಾಗಿ ಅನಿರೀಕ್ಷಿತವಾಗಿ ವರ್ತಿಸಬಹುದು. ಪರಿಹಾರದ ಮಾರ್ಗ. ತಮ್ಮ ದಾಂಪತ್ಯ ಜೀವನದ ಯಶಸ್ಸಿಗೆ ತಾವು ತಮ್ಮ ಸ್ವಾತಂತ್ರ್ಯದ ಆಸೆಯನ್ನು ಸ್ವಲ್ಪ ಕಡಿಮೆ ಮಾಡಿ ಸಂಗಾತಿಯ ಮಾತುಗಳನ್ನು ತಾಳ್ಮೆಯಿಂದ ಕೇಳಬೇಕು. ಅವರ ಅಗತ್ಯತೆಗಳು ಮತ್ತು ಜವಾಬ್ದಾರಿಗಳನ್ನು ಸಮತೋಲನದಲ್ಲಿ ನಿಭಾಯಿಸಬೇಕು. ಮದುವೆಯ ನಂತರ ತಮ್ಮ ಅದೃಷ್ಟವು ಹೆಚ್ಚಾಗಬಹುದು, ಯಾಕೆಂದರೆ ತಮ್ಮ ಸಂಗಾತಿ ತಮ್ಮನ್ನು ಜೀವನದಲ್ಲಿ ಮುಂದೆ ಸಾಗಲು ಹಾಗೆಯೇ ಹೊಸ ಅವಕಾಶಗಳನ್ನು ಹುಡುಕಲು ಸಹಾಯ ಮಾಡುತ್ತಾರೆ. ಯಶಸ್ವಿ ದಾಂಪತ್ಯಕ್ಕಾಗಿ ರಹಸ್ಯ ಮಂತ್ರಗಳು. ಮೇಷರಾಶಿಯವರೇ, ತಮ್ಮ ಬಲವಾದ ಸ್ವಭಾವವನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಲು ಮೂರು ಪ್ರಮುಖ ಸಲಹೆಗಳನ್ನು ಪಾಲಿಸಿ. ಶುಭ ಹೊಂದಾಣಿಕೆ. ತಮ್ಮ ಉಗ್ರವಾದ ಸ್ವಭಾವವನ್ನು ಸಮತೋಲನ ಮಾಡಲು ಪ್ರಣಯ ಸಂಬಂಧದಲ್ಲಿ ತಾವು ಸಿಂಹ, ಧನಸ್ಸು ಅಥವಾ ಮಿಥುನ ರಾಶಿಯವರೊಂದಿಗೆ ಹೆಚ್ಚು ಹೊಂದಾಣಿಕೆಯಾಗುತ್ತೀರಿ. ಯಾಕೆಂದರೆ ಈ ರಾಶಿಯವರು ತಮ್ಮ ಉತ್ಸಾಹಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸುತ್ತಾರೆ. ಆದರೆ ವೃಷಭ, ಕನ್ಯಾ ಅಥವಾ ಮಕರ ರಾಶಿಯವರೊಂದಿಗೆ ಸ್ವಲ್ಪ ಹೊಂದಾಣಿಕೆಯಾಗದೇ ಇರಬಹುದು, ಯಾಕೆಂದರೆ ಅವರಿಗೆ ಸ್ಥಿರತೆ ಹೆಚ್ಚು ಮುಖ್ಯ. ಗುರು ಬಲವೃದ್ಧಿ. ತಮ್ಮ ಮದುವೆಗೆ ಬಲ ನೀಡುವ ಗುರುದೃಷ್ಟಿ ವೃದ್ಧಿಸಲು ಪ್ರತಿದಿನ ಬೆಳಿಗ್ಗೆ 10 ನಿಮಿಷಗಳ ಕಾಲ ಪೀಪಲ್ ಮರಕ್ಕೆ ನೀರು ಹಾಕಿ. ಗುರುವಾರದ ದಿನ ವಿಷ್ಣು ಅಥವಾ ದತ್ತಾತ್ರೇಯ ದೇವರಿಗೆ ದೀಪ ಹಚ್ಚಿ. ಇದರಿಂದ ವೈವಾಹಿಕ ಜೀವನದ ಅಡೆತಡೆಗಳು ದೂರವಾಗುತ್ತವೆ. ಮಂಗಳನ ಶಾಂತಿ. ತಮ್ಮ ರಾಶ್ಯಾಧಿಪತಿ ಮಂಗಳ ಉಗ್ರವಾದಾಗ ದಾಂಪತ್ಯದಲ್ಲಿ ಸಣ್ಣಪುಟ್ಟ ಜಗಳಗಳು ಉಂಟಾಗಬಹುದು. ಇದನ್ನು ಶಾಂತಿಸಲು ಪ್ರತಿದಿನ 5 ನಿಮಿಷಗಳ ಕಾಲ ಬಜರಂಗಬಲಿ ಚಾಲಿಸ ಅಥವಾ ಸ್ಕಂದಮಾಲಾ ಮಂತ್ರವನ್ನು ಪಠಿಸಿ. ಇದು ತಮ್ಮ ಉದ್ವೇಗವನ್ನು ನಿಯಂತ್ರಿಸಿ ದಾಂಪತ್ಯದಲ್ಲಿ ಶಾಂತಿ ನೆಲೆಸಲು ಸಹಾಯ ಮಾಡುತ್ತದೆ. ಮದುವೆ ಮತ್ತು ನೂತನ ನಿರ್ಧಾರಕ್ಕೆ ಮುಹೂರ್ತ. ಮದುವೆಗೆ ಮುನ್ನ ಸೂರ್ಯಗ್ರಹ ಮತ್ತು ಶುಕ್ರಗ್ರಹಗಳು ಬಲವಾಗಿರುವ ಸಮಯವನ್ನು ಆರಿಸುವುದು ಗುರುಬಲ ಇಲ್ಲದೆ ಇದ್ದರೂ ಶುಭಕರ.
ಜ್ಯೋತಿಷ್ಯ ಪಂಚಾಂಗದಲ್ಲಿ ಅತ್ಯಂತ ಶುಭಕರ ಎಂದು ಸೂಚಿಸಲಾದ ಸಮಯವನ್ನು ನೋಡಿ ನಿರ್ಧಾರ ತೆಗೆದುಕೊಳ್ಳಿ. 3 ತಿಂಗಳುಗಳ ಕಾಲ ಯೋಚಿಸಿ ತದನಂತರ ಅಂತಿಮ ನಿರ್ಧಾರಕ್ಕೆ ಬನ್ನಿ. ಪ್ರೀತಿಯ ಮೇಷರಾಶಿಯ ವೀಕ್ಷಕರೇ, 30 ನಿಮಿಷಗಳ ಈ ವಿಶ್ಲೇಷಣೆಯಲ್ಲಿ ತಾವು ನಿಮ್ಮ ವಿವಾಹ ಯೋಗ, ದಾಂಪತ್ಯ ಜೀವನದ ರಹಸ್ಯ ಮತ್ತು ಗ್ರಹಗತಿಗಳ ಪಾತ್ರವನ್ನು ಪೂರ್ಣವಾಗಿ ಅರಿತುಕೊಂಡಿದ್ದೀರಿ ಎಂದು ಭಾವಿಸುತ್ತೇವೆ. ನೆನಪಿಡಿ, ತಾವು ಹುಟ್ಟಿನಿಂದಲೇ ಹೋರಾಟದ ಮನೋಭಾವವುಳ್ಳವರು. ಅದೇ ಹೋರಾಟವನ್ನು ಪ್ರೀತಿಗಾಗಿ, ಉತ್ತಮ ದಾಂಪತ್ಯಕ್ಕಾಗಿ ಬಳಸಿ. ತಾವು ಸಂತೋಷದಿಂದ ಬದುಕುತ್ತೀರಿ. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ Subscribe ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ತಾವು ವೀಕ್ಷಿಸಬಹುದು. ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.